ನಮಸ್ಕಾರ ಸ್ನೇಹಿತರೆ, ಸುತ್ತೂರು ಜಾತ್ರೆಗೆ ಬಂದಿದ್ವಿ. ತುಂಬ ರಶ್ ಇತ್ತು. ಸಡನ್ ಪ್ಲ್ಯಾನು, ನೈಟ್ ಎಂಟು ಗಂಟೆಗೆ ಬಂದ್ವಿ. ಸೊ ಗದ್ದಿಗೆ ದರ್ಶನ ಮಾಡಿದ್ವಿ ಮತ್ತು ಪ್ರಸಾದನ ತೊಗೊಂಡ್ವಿ. ಸೊ ಅಲ್ಲಿಂದ ಹೊರಟ್ವಿ ನಾವು. ಚಿನ್ನಪ್ಪನಿಗೆ ಫುಲ್ ಖುಷಿ ಜಾತ್ರೆ ನೋಡಿಬಿಟ್ಟು. ಸೊ ಸಡನ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಏನು ಪ್ಲ್ಯಾನ್ ಇಲ್ಲದಂತೆಯೇ ಬಂದ್ವಿ. ಸೊ ಭಾಳ ಖುಷಿ ಆಯಿತು. ತುಂಬ ರಶ್ ಇತ್ತು ಮತ್ತು ಧೂಳಿತ್ತು. ಸೊ ಕಪಿಲಾ ನದಿ ಬ್ರಿಡ್ಜ್ ಮೇಲೆ ಹಂಗೆ ವಾಕ್ ಮಾಡಿಕೊಂಡು ಪಾರ್ಕಿಂಗ್ ಜಾಗಕ್ಕೆ ಅಂದ್ರೆ ಬಂದ್ವಿ. ಸುಮಾರು ಹತ್ತು ಹತ್ತುವರೆ ಟೈಮ್ ಆಗಿತ್ತು. ಸೊ ಪಾರ್ಕಿಂಗಿಗೂ ಮತ್ತು ದೇವಸ್ಥಾನಕ್ಕೂ ಇರುವಂಥದ್ದು ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಇತ್ತು. ಸೊ ಹಾಗೇ ಹಾಗೆ ವಾಕ್ ಮಾಡಿಕೊಂಡು ಸೊ ಬಂದ್ವಿ. ಹತ್ತುವರೆ, ತುಂಬ ಚಳಿ ಬೇರೆ ಇರ್ತಿತ್ತು. ಸೊ ಹಾಗೇ ವಾಕ್ ಮಾಡಿಕೊಂಡು ಸೊ ಪಾರ್ಕಿಂಗ್ ಹತ್ರ ಬಂದ್ವಿ. ತುಂಬ ಚೆನ್ನಾಗಿತ್ತು ಜಾತ್ರೆ. ಒಂದು ಒನ್ ಅವರ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ತುಂಬ ರಶ್ ಇತ್ತು. ಸೊ ದನಗಳ ಜಾತ್ರೆಗಳನ್ನೂ ಇತ್ತು, ಅದನ್ನು ನೋಡಿದ್ವಿ. ಸೊ ತೇರುಗಳಿತ್ತು, ಸೊ ತೇರನ್ನು ನೋಡ್ಕೊಂಡ್ವಿ. ಸೊ ತುಂಬ ಖುಷಿ ಆಯಿತು. ಸಡನ್ ಪ್ಲ್ಯಾನ್ ಮಾಡಬೇಕಾಗಿತ್ತು. ಫಸ್ಟ್ ಟೈಮ್ ಬಂದಿದ್ದು ನಾನು ಜಾತ್ರೆಗೆ. ಸೊ ಲೈಟಿಂಗ್ಸ್ ಅರೇಂಜ್ಮೆಂಟ್ಗಳಾಗಿರ್ಬೋದು ಮತ್ತು ಆ ಜಾಯಿಂಟ್ ವೀಲು ಈ ಥರದ್ದೆಲ್ಲ ನೋಡಿದ್ವಿ. ಸೊ ಖುಷಿ ಆಯಿತು. ಸೊ ಲೈಟಿಂಗ್ಸ್ ಎಲ್ಲ ಬ್ರಿಡ್ಜ್ ಮೇಲೆಲ್ಲ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಲೈಟಿಂಗ್ಸ್ ಎಲ್ಲ ನೋಡಿದ್ವಿ. ಸೊ ನೈಟ್ ಟೈಮು ತುಂಬ ಬ್ರೈಟಾಗಿ ಕಾಣಿಸ್ತಾ ಇತ್ತು. ಸೊ ನಿಮ್ಗೆ ಕಾಣಿಸ್ತಾ ಇರ್ಬೋದು ರೈಟ್ ಸೈಡ್ನಲ್ಲೆಲ್ಲ ಜಾಯಿಂಟ್ ವೀಲು. ಸೊ ಈ ಥರದ್ದೆಲ್ಲ ಕಾಣಿಸ್ತಾ ಇದೆಯಲ್ಲ, ತುಂಬ ಖುಷಿ ಆಯಿತು. ಸೊ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಪಾರ್ಕಿಂಗ್ ಹತ್ರ ಬಂದ್ವಿ. ಸೊ ಬಂದು ಅಲ್ಲಿಂದ ಈ ಗದ್ದೆ ಬೈಲೆಲ್ಲ ಇತ್ತಲ್ಲ, ಅಲ್ಲಿಗೆ ಪಾರ್ಕಿಂಗ್ ಕೊಟ್ಟಿದ್ದರು. ಸೊ ಈಗ ನಡ್ಕೊಂಡು ಹೋಗಿ ಕಾರ್ ಹತ್ರಕ್ಕೆ ಹೋಗಿ ಸೊ ಅಲ್ಲಿಂದ ಮನೆಗೆ ಹೊರಟ್ವಿ. ತುಂಬ ಧೂಳಿದ್ದಿದ್ದರಿಂದ ಮಾಸ್ಕ್ ಹಾಕೊಂಡಿದ್ವಿ. ತುಂಬ ಖುಷಿ ಆಯಿತು. ಸೊ ಅಲ್ಲಿಂದ ಪ್ರಸಾದನೂ ಸಿಕ್ತು. ತುಂಬ ರಶ್ ಇತ್ತು, ತುಂಬ ಚೆನ್ನಾಗಿತ್ತು. ಪ್ರಸಾದನೂ ಕೊಟ್ಟಿದ್ದರು. ಬೂಂದಿ, ಪಾಯಸ ಮತ್ತು ಅನ್ನ, ಸಾಂಬಾರು, ಮಜ್ಜಿಗೆ ಅನ್ನ ಎಲ್ಲ ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಎಂಜಾಯ್ ಮಾಡಿದ್ವಿ, ಖುಷಿ ಖುಷಿ ಆಯಿತು. ಸೊ ಫಸ್ಟ್ ಟೈಮ್ ಯಾರೋ ರೆಕಮೆಂಡ್ ಮಾಡಿದರು, ಹೋಗಿದ್ದು ಬನ್ನಿ ಜಾತ್ರೆಗೆ ಅಂತಂದ್ಬಿಟ್ಟು. ಸೊ ಹಾಗಾಗಿ ಬಂದ್ವಿ, ಎಂಜಾಯ್ ಮಾಡ್ಕೊಂಡು ಈಗ ಸೊ ಮನೆ ಕಡೆ ಹೊರಟ್ವಿ. ನೋಡ್ತಾ ಇರ್ಬೋದು, ಈ ಗದ್ದೆಗಳೆಲ್ಲ ಪಾರ್ಕಿಂಗ್ ಕೊಟ್ಬಿಟ್ಟಿದ್ರು. ಸೊ ಸುಮಾರು ವೆಹಿಕಲ್ಸ್ಗಳಿತ್ತು. ನಾವು ಬಂದಾಗ ಪಾರ್ಕಿಂಗಿಗೆ ಜಾಗ ಇರಲಿಲ್ಲ. ಸೊ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಈಗೆಲ್ಲ ಸ್ವಲ್ಪ ಫ್ರೀ ಆಯಿತು. ಸೊ ಹಾಗಾಗಿ ಪಾರ್ಕಿಂಗ್ ಹತ್ರ ಬೇಗ ಬಂದ್ವಿ. ಚಿನ್ನುಮರಿ ಇಲ್ಲಿ ನಿಂತಿದೆ. ತುಂಬ ಚಳಿಯಲ್ಲಿ ಕಪಿಲಾ ನದಿ ಹರಿತಾ ಇರೋದ್ರಿಂದ, ತುಂಬ ಹತ್ತಿರದಲ್ಲಿ ಕೆ ನದಿ ಇರೋದ್ರಿಂದ ತುಂಬ ಚಳಿ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವೆಟರೆಲ್ಲ ಹಾಕೊಂಬಂದಿದ್ದು ಪಾಪುಗೆ ತುಂಬ ಅನುಕೂಲ ಆಯಿತು. ಮಾರನೇ ದಿನಕ್ಕೆ ರಜಾ ಇತ್ತು. ಸೊ ಪಾಪುಗೂ ಕೂಡ ಎಕ್ಸಾಮ್ಸ್ ಎಲ್ಲ ಮುಗಿದಿದ್ದರಿಂದ ಸೊ ಹೊರಗಡೆ ಹೋಗಬೇಕು ಅಂತ ಡಿಸೈಡ್ ಮಾಡಿ ಬಂದ್ವಿ. ಸೊ ಇದಾದ ಮೇಲೆ ನಾವು ಪ್ಲ್ಯಾನ್ ಮಾಡುವಾಗ ಆನ್ the way ಹೋಗ್ತಾ ಒಂದು ನರಸಿಂಹಸ್ವಾಮಿ ಕ್ಷೇತ್ರನ ನೋಡಿದ್ವಿ. ಸೊ Mysore ಆಸುಪಾಸಿನಲ್ಲೇ ಇರುವಂಥದ್ದು ದೇವಸ್ಥಾನ ಇದು. ಸೊ ತುಂಬ ಚೆನ್ನಾಗಿತ್ತು. ಸೊ ಇದು ಕೂಡ ಯಾರೋ ರೆಕಮೆಂಡ್ ಮಾಡಿದರು ವಿಸಿಟ್ ಮಾಡಿ ಅಂತಂದ್ಬಿಟ್ಟು, ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ ಅಂತಂದ್ಬಿಟ್ಟು. ಸೊ ಹಾಗಾಗಿ ಬಂದ್ವಿ. ಬಟ್ ಏನು ಅಂತ ಹೇಳಿದ್ರೆ ನಮ್ಮ ಟೈಮಿಂಗ್ಸ್ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದರಿಂದ ಟೈಮಿಂಗ್ಸ್ ಗೊತ್ತಿರಲಿಲ್ಲ. ಸೊ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಕ್ಲೋಸ್ ಆಗಿದ್ದರೂ ಒಂದು ದೇವಸ್ಥಾನದ ಅಂತ ಗೋಪುರದ ಹತ್ರ ಬಂದ್ವಿ, ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಸೊ ತುಂಬ ಇಷ್ಟ ಆಯಿತು, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರೋ ರೀತಿಯಲ್ಲಿ ಆಯಿತು ದೇವಸ್ಥಾನ. ಸೊ ಬಂದಿದ್ದೀವಲ್ಲ ಹಾಗೆ ಅಂತಂದ್ಬಿಟ್ಟು ಒಂದು ಎರಡು ಮೂರು ನಿಮಿಷ ವೀಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು, ದೊಡ್ಡ ದೇವಸ್ಥಾನ. ಸೊ ಹಾಗಾಗಿ ಒಂದಷ್ಟು ಒಂದು ಐದು ಹತ್ತು ನಿಮಿಷ ಅಲ್ಲೇ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಸೊ ನೋಡಿ, ದೇವಸ್ಥಾನ ಕ್ಲೋಸ್ ಆಗಿತ್ತು, ಆದರೂ ಕೂಡ ಅಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ರು. ಸೊ ಅವರೇ ಕರೆದು ಪ್ರಸಾದ ತಗೊಳ್ಳಿ ಅಂತಂದ್ಬಿಟ್ಟು ಕೊಟ್ಟರು. ಸೊ ಬಿಸಿಬೇಳೆ ಬಾತ್ ಪ್ರಸಾದನೂ ಸಿಕ್ತು, ಅದೃಷ್ಟ. ಸೊ ಹಾಗೆ ಪ್ರಸಾದ ತಗೊಂಡು ಇದ್ರ ಬ ಈ ಕ್ಷೇತ್ರದ ಬಗ್ಗೆ ಎಲ್ಲ ಮಾಹಿತಿ ಕೇಳ್ತಾಯಿದ್ವಿ ವಾಚ್ಮ್ಯಾನ್ ಹತ್ರ. ಅವರು ತುಂಬ ಡೀಟೇಲಾಗಿ ಹೇಳಿದ್ರು, ಸೊ ಟೈಮಿಂಗ್ಸ್ ಯಾವಾಗ ಏನು ಎತ್ತ ಅಂತಂದ್ಬಿಟ್ಟು. ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ. ಸೊ ಈ ಜಾಗದಲ್ಲಿ ಇನ್ನೊಂದು ತುಂಬ ಪ್ರಶಾಂತವಾದಂತಹ ಒಂದು ಸ್ಥಳಕ್ಕೆ ಬಂದ್ವಿ. ಸೊ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ಸ್ ಆಗ್ತಾಯಿತ್ತು, ಕಾವೇರಿ ನದಿಗೆ ಅಡ್ಡಲಾಗಿ ಒಂದು ಬ್ರಿಡ್ಜ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಇನ್ನೂ ಇನಾಗ್ರೇಟ್ ಆಗಿರಲಿಲ್ಲ. ಸೊ ಇಲ್ಲಿ ಅದೇ ಥರ ಶ್ರೀನಿವಾಸ ದೇವಸ್ಥಾನ ಇತ್ತು. ಸೊ ಶ್ರೀನಿವಾಸ ದೇವಸ್ಥಾನಕ್ಕೂ ಬಂದ್ವಿ. ಸೊ ಬ್ರಿಡ್ಜು ತುಂಬ ಹೊಸ್ದಾಗಿದ್ದರಿಂದ ಅಲ್ಲೊಂದಷ್ಟು ನಿಮಿಷ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಆ ಬ್ರಿಡ್ಜ್ ಮೇಲೆಲ್ಲ ವಾಕ್ ಮಾಡಿದ್ವಿ. ಸೊ ಅದಾದಮೇಲೆ ಸೊ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿದ್ವಿ. ಸೊ ಏನೋ ಒಂಥರ ವಾತಾವರಣ, ನಮ್ಮ ಮಂಡ್ಯ ಜಿಲ್ಲೆ ಕಾವೇರಿ ನದಿ ಹರಿತಾ ಇರುವಂತಹ ಜುಳು ಜುಳು ಶಬ್ದ. ಸೊ ವಾತಾವರಣ ತುಂಬ ಚೆನ್ನಾಗಿತ್ತು ನಮಗೆ. ಸೊ ವೀಕೆಂಡಲ್ಲಿ ಬಂದಿರೋದಕ್ಕೂ ಏನೋ ಒಂಥರ ಮನಸ್ಸಿಗೆ ಹಿತ ಅನ್ನಿಸ್ತು. ಸೊ ಅದಾದಮೇಲೆ K R S dam ಹತ್ರ ಬಂದ್ವಿ. ಸೊ ಗೇಟ್ ಹತ್ರ ಬಂದ್ವಿ. ಬಟ್ ಗೇಟಿಂದ ಒಳಗಡೆ ಬ್ರಿಡ್ಜ್ ಮೇಲೆ ಹೋಗ್ಲಿಕ್ಕೆ ಅವಕಾಶ ಆಗಲ್ಲ, ಡ್ಯಾಮ್ ಮೇಲೆ ಸುಮಾರು ವರ್ಷಗಳೇ ಆಗೋಯಿತು. ಸೊ ಅವಾಗೆಲ್ಲ ಮೇಲ್ಗಡೆ ಎಲ್ಲ ಬಿಡ್ತಾಯಿದ್ರು. ಬಟ್ ಈಗೆಲ್ಲ ಸೆಕ್ಯೂರಿಟಿ ಇರ್ದಿದ್ದರಿಂದ ಡ್ಯಾಮ್ನ ಒಂದು ಹಿತದೃಷ್ಟಿಯಿಂದ, ಸೆಕ್ಯೂರಿಟಿ ದೃಷ್ಟಿಯಿಂದ ಯಾರನ್ನೂ ಕೂಡ ಪಬ್ಲಿಕ್ನ ಅಲೋ ಮಾಡೋದಿಲ್ಲ. ಸೊ ತುಂಬ ಪೊಲೀಸ್ ಸರ್ಪಗಾವಲ ಇರ್ತದೆ. ಸೊ ಹಾಗಾಗಿ ಯಾರೂ ಕೂಡ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ರೋಡ್ ಹತ್ರನೇ ನಾವು ಅದನ್ನು ವೀಡಿಯೋನ ಮಾಡ್ಕೊಂಡ್ವಿ. ಸೊ ತುಂಬ ಬಿಸಿಲಿತ್ತು. ಸೊ ತುಂಬ ಬಿಸಿಲಿದ್ದರಿಂದ ಸೊ ಎಳ್ನೀರು ಕುಡ್ಕೊಂಡು ಸೊ ಒಂದು ಐದು ಹತ್ತು ನಿಮಿಷ ಅಲ್ಲೇ ಚಿತ್ರೀಕರಣ ಮಾಡಿಕೊಂಡು ಸೊ ಅಲ್ಲಿಂದ ಹೊರಟ್ವಿ. ಸೊ ಇದು ಹೇಗೆ ಅಂತೇಳಿದ್ರೆ ಕೆ ಆರ್ ಎಸ್ ಹಿಂಭಾಗದಕ್ಕೆ ಹೋಗುವಂಥ ರಸ್ತೆ.
ವೇಣುಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರಸ್ತೆನಲ್ಲೇ ಸೊ ಲೆಫ್ಟ್ಗೆ ನಾವು ಟರ್ನ್ ಮಾಡಿಕೊಂಡ್ರೆ ಸೊ ನಾವು ಗೇಟ್ ಹತ್ರಕ್ಕೆ ಬರ್ಬೋದು. ಸೊ ಅಲ್ಲಿಂದ ನಾವು ಎಗೈನ್ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ರಸ್ತೆಗೆ ನಾವು ಜಾಯ್ನ್ ಆಗುತ್ತೆ ಈ ರಸ್ತೆ. So K R S back ವಾಟರ್ನು ಕೂಡ ನಾವು ನೋಡ್ಬೋದು. ಇಲ್ಲಿಂದ ಕೂಡ ನಮಗೆ ಸೊ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ದರ್ಶನ ಆಯಿತು. ಸೊ ಇದಾದಮೇಲೆ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ಹಾಗಾಗಿ ಸೊ ದೇವರ ದರ್ಶನ, ವೇಣುಗೋಪಾಲಸ್ವಾಮಿ ದೇವನ ದೇವರದ ದರ್ಶನ ಮಾಡಿಕೊಂಡು ಸೊ ಅಲ್ಲಿಂದ ಹೊರಟ್ವಿ. ತುಂಬ ವೀಕೆಂಡ್ ಆಗಿರೋದ್ರಿಂದ ತುಂಬ ಪ್ರವಾಸಿಗರು ಬಂದಿದ್ದರು. ಸೊ ಪಾರ್ಕಿಂಗಿಗೂ ಕೂಡ ಜಾಗ ಇರಲಿಲ್ಲ. ಸೊ ಪಾರ್ಕಿಂಗ್ ಹೇಗೋ ಒಂದು ದಾರಿ ಮಾಡ್ಕೊಂಡೋಗಿ ನಿಲ್ಲಿಸ್ಕೊಂಡ್ವಿ, ದೇವಸ್ಥಾನದ ಹತ್ರಕ್ಕೆ ನಿಲ್ಲಿಸ್ಕೊಂಡ್ವಿ. ಸೊ ಬಂದ್ವಿ, ಹೊರಗಡೆ ಹೋಗ್ತಾಯಿದ್ವಿ ಈಗ. ಹೆವಿ ವೆಹಿಕಲ್ಸ್ಗಳು ತುಂಬ ರಶ್ ಇತ್ತು. ಹಾಗಾಗಿ ನಮಗೆ ನಾವು ಪ್ರತಿ ದಿವಸ ಬರೋ ರೀತಿಯಲ್ಲಿ ವೀಕೆಂಡ್ಸಲ್ಲಿ ಇರೋದಿಲ್ಲ, ಪ್ರವಾಸಿಗರು ಬಂದಿರ್ತಾರೆ. ಸೊ ಹಾಗಾಗಿ ರಶ್ ಇತ್ತು ತುಂಬ. ಸೊ ಬೆಟರ್ ಏನಪ್ಪ ಅಂತೇಳಿದ್ರೆ, ನಾವು ಇಲ್ಲೇ Mysore ಇನಲ್ಲೇ ಇರುವಂಥವ್ರು ಬೆಟರ್ ನಾವು ವೀಕ್ ಡೇಸ್ನಲ್ಲಿ ಸಂಜೆ ಟೈಮ್ ಬಂದರೆ ಸೊ ನಾವು ಫ್ರೀಯಾಗಿ ಸೊ ನಾವು ಅದನ್ನು ಎಂಜಾಯ್ ಮಾಡ್ಬೋದು. ರಶ್ ಇರೋದಿಲ್ಲ, ಕ್ರೌಡ್ ಇರೋದಿಲ್ಲ. ಸೊ ಕ್ರೌಡ್ ಇರಬೇಕು ಅಥವಾ ವೀಕೆಂಡ್ನ ಎಂಜಾಯ್ ಮಾಡಬೇಕು, ಜನಗಳ ಕ್ರೌಡ್ ತುಂಬ ಜಾಸ್ತಿ ಇದ್ದಾಗ ನಾವು ಎಂಜಾಯ್ ಮಾಡ್ತೀವಿ ಅನ್ನೋರು ವೀಕೆಂಡಲ್ಲಿ ಬಂತು ಅಂತಂದರೆ ಸೊ ಇದು ಕೂಡ ನಿಮಗೆ ವಾತಾವರಣ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿತ್ತು. ಸೊ ಡ್ಯಾಮ್ನಲ್ಲಿ ನೀರು ಇದ್ದಿದ್ದರಿಂದ ಸೊ ನಮಗೆ ವಾತಾವರಣ ತುಂಬ ಹಿತ ಅನ್ನಿಸ್ತಾಯಿತ್ತು, ಗಾಳಿ ಬೀಸ್ತಾಯಿತ್ತು. ಸೊ ಹಾಗಾಗಿ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಅಲ್ಲಿಂದ ಹೊರಟ್ವಿ. ಸೊ ಡ್ರೈವ್ ಮಾಡಿಕೊಂಡು so K R S back water Venugopala Swamy ದೇವಸ್ಥಾನದಿಂದ ಸೊ ನಾವು ಹೊರಟ್ವಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ವೆಹಿಕಲ್ಸ್ಗಳು ಬಂದು ಪಾರ್ಕಿಂಗ್ನಲ್ಲಿ ನಿಂತಿದೆ ಅಂತ. ಸೊ ಒಂದು ಅರೌಂಡು ಒಂದು ಅಂದಾಜು ಹೇಳಬೇಕು ಅಂತ ಹೇಳಿದ್ರೆ ಒಂದು ಏಳ್ನೂರಿಂದ ಎಂಟುನೂರು ಕಾರ್ಗಳು ಬಂದು ನಿಂತಿರ್ಬೋದು. ಅಷ್ಟು ಪಾರ್ಕಿಂಗ್ನಲ್ಲಿ ಕಾರ್ಗಳು ನಿಂತಿತ್ತು. ಸೊ ಪಾರ್ಕಿಂಗ್ ಅಂತಂದರೆ ಜಾಗನೇ ಇರ್ತಿರ್ಲಿಲ್ಲ. ಸೊ ಹೇಗೋ ಒಂದು ಪಾರ್ಕಿಂಗ್ ಕಾರ್ಗಳ ಮಧ್ಯ ಜಾಗ ಇರೋ ಕಡೆ ಹೇಗೋ ಜಾಗ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಈ ಕಡೆ ಟೆಂಪೋ ಟ್ರಾವೆಲ್ಗಳು ನಿಂತಿದ್ದ ಕಡೆ ಸ್ವಲ್ಪ ಜಾಗ ಇತ್ತು. ಸೊ ಹಾಗಾಗಿ ಈ ಕಡೆಯಿಂದ ಜಾಗ ಮಾಡಿಕೊಂಡು ಹೊರಟ್ವಿ. ಬೇರೆ ಬೇರೆ ಕಡೆಯಿಂದಲೂ ಕೂಡ ಜನಗಳು ಬಂದಿರ್ತಾರಲ್ಲ, ಸೊ ಪ್ರವಾಸೋದ್ಯಮ ಭಾಳ ಇಂಪ್ರೂವ್ ಆಗ್ತಾಯಿದೆ. ಈ ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಯಾವುದೇ ರೀತಿಯಾಗಿರುವಂತಹ ಮಂಗಳಾರತಿಗಳಾಗಿರ್ಬೋದು ಅಥವಾ ಪ ಇದನ್ನು ಪೂಜೆಯನ್ನು ಮಾಡೋದಿಲ್ಲ. ಸೊ ಮತ್ತು ಕಾಣಿಕೆ ಹುಂಡಿನೂ ಕೂಡ ಇಟ್ಟಿರೋದಿಲ್ಲ. ಸೊ ಕೊಡೇಸ್ ಕಂಪ್ನಿಯವರ ಕಡೆಯಿಂದ ಈ ಒಂದು ದೇವಸ್ಥಾನ ಅಭಿವೃದ್ಧಿನ ಮಾಡ್ಕೊಂಡಿದ್ದಾರೆ. So K R S dam ಮುಳುಗಡೆ ಆದಂಥ ಸಂದರ್ಭದಲ್ಲಿ ಈ ದೇವಸ್ಥಾನವನ್ನು ಸೊ ಜೀರ್ಣೋದ್ಧಾರ ಮಾಡಿ ಅವರು ಕೂಡ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ನಮಗೆ ಅನೌನ್ಸ್ ಮಾಡ್ತಾರೆ, ಯಾವುದೇ ರೀತಿ ಕಾಣಿಕೆಗಳಿಗೆ ಹುಂಡಿಗೆ ಹಾಕುವ ಹುಂಡಿಗೆ ಕಾಸು ಹಾಕುವಂಥದ್ದಾಗಿರ್ಬೋದು ಅಥವಾ ಸೊ ಮಂಗಳಾರತಿ ಇದೆ ಯಾವುದೇ ರೀತಿಯಾಗಿರುವಂತಹ ಪೂಜೆಯನ್ನು ಅಲ್ಲಿ ಮಾಡೋದಿಲ್ಲ. ಸೊ ನಾವೇನು ಮಾಡಬೇಕು, ಟೆಂಪಲ್ನ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಸೊ ದರ್ಶನ ಮಾಡಿ, ದೇವರ ದರ್ಶನ ಮಾಡಿ, ಮತ್ತು ಟೆಂಪಲ್ನಲ್ಲಿರುವಂಥ ಸುತ್ತ ದೇವರುಗಳನ್ನ ಒಂದು ಪ್ರದಕ್ಷಿಣೆ ಮಾಡಿ ಅದನ್ನು ನಾವು ನೋಡಿ ಈಚೆ ಕಡೆ ಬರಬೇಕು. ಯಾವುದೇ ಫೋಟೋಗ್ರಫಿ ಅಥವಾ ವಿಡಿಯೋನ ನಾವು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಅದಾದಮೇಲೆ ನಾವು ಫೈವ್ ತರ್ಟಿಗೆ ನರಸಿಂಹಸ್ವಾಮಿ ದೇವಸ್ಥಾನ ಕ್ಲೋಸ್ ಆಗಿತ್ತಲ್ಲ, ಅದೇ ದೇವಸ್ಥಾನಕ್ಕೆ ಬಂದ್ವಿ. ಸೊ ಹಾಗಾಗಿ ಫೈವ್ ತರ್ಟಿಗೆ ಅಲ್ಲಿ ದೇವಸ್ಥಾನ ಓಪನ್ ಇತ್ತು. ಸೊ ದೇವಸ್ಥಾನದನ್ನ ಅಲ್ಲೂ ಕೂಡ ದರ್ಶನ ಮಾಡಿದ್ವಿ. ಸೊ ದೇವರ ಮಂಗಳಾರತಿ ತಗೊಂಡು ಸೊ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ನಾವು ಸೊ ಅಲ್ಲಿಂದ ತುಂಬ ಖುಷಿಯಾಯಿತು. ದೇವಸ್ಥಾನ ನೋಡಿ, ಎತ್ತರದಲ್ಲಿ ಇದ್ದರೂ ಕೂಡ ನಾವು ಈ ದೇವಸ್ಥಾನನ, ಈ ಕ್ಷೇತ್ರವನ್ನು ನಾವು ನೋಡಿರಲಿಲ್ಲ. ಸೊ ನೋಡಿ, ಎಷ್ಟು ದೊಡ್ಡದಾದಂತಹ ಒಂದು ಆಂಜನೇಯ ಸ್ವಾಮಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ದೊಡ್ಡದಾದಂಥ ಒಂದು ಆಂಜನೇಯ ಸ್ವಾಮಿ. ಸೊ ರಾಜಗೋಪುರದಲ್ಲೂ ಕೂಡ ತುಂಬ ಚೆನ್ನಾಗಿ ಅದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಒಳ್ಳೆ ಸಕಾರಾತ್ಮಕ ತರಂಗಗಳು ಇಲ್ಲಿ ದೇವಸ್ಥಾನಕ್ಕೆ ಬಂದಂಥ ಸಂದರ್ಭಗಳು ನಮಗೆ ಅನಿಸುತ್ತೆ. ಸೊ ರಾಜಗೋಪುರ ಆಗಿರ್ಬೋದು, ಆ ಕಡೆ ಈ ಕಡೆ ಆನೆಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಆಂಜನೇಯ ಸ್ವಾಮಿಗೆ ಮಂಗಳಾರತಿ ಮಾಡ್ತಾಯಿದ್ರು. ಭಾಳ ಖುಷಿಯಾಯಿತು ಆ ದರ್ಶನ ಮಾಡಿದ್ದು. ಸೊ ಈ ರೀತಿಯಾಗಿರುವಂತಹ ಒಂದು ಅನುಭವ ನನಗೆ ಸಿಕ್ತು. ಸೊ ಎಲ್ರಿಗೂ ಕೂಡ ದೇವರ ದಯೆ ಇರಲಿ. ದೇವರ ದರ್ಶನ ಮಾಡಿಕೊಂಡು ಸೊ ಅಲ್ಲಿಂದ ನಾವು ಹೊರಟ್ವಿ. ಭಾಳ ಖುಷಿಯಾಯಿತು ದೇವರ ದರ್ಶನ ಮಾಡಿದ್ದು. ಬೆಳಗ್ಗೆ ದರ್ಶನ ಆಗಿರಲಿಲ್ಲ, ಸಂಜೆ ಬಂದು ಫೈವ್ ತರ್ಟಿಗೆ ಸೊ ದೇವರ ದರ್ಶನ ಮಾಡಿ. ಇಲ್ಲೂ ಕೂಡ ಯಾವುದೇ ರೀತಿ ಕಾಣಿಕೆಗಳನ್ನ ಮಂಗಳಾರತಿಗಳಿಗಾಗಲಿ ಹಾಕೋಂಗಿಲ್ಲ, ಉಂಡಿನಲ್ಲೇ ಹಾಕಬೇಕು. ಸೊ ಯಾವುದೇ ಕಾಣಿಕೆಗಳನ್ನ ಇಲ್ಲಿ ಅಪೇಕ್ಷೆ ಮಾಡೋದಿಲ್ಲ. ಸೊ ನಮಗೆ ಇಚ್ಛೆ ಇದ್ದರೆ ನಾವೇನು ಮಾಡಬೇಕು, ಉಂಡಿಗೆ ನಾವು ಕಾಸು ಹಾಕಬೇಕು. ಮಂಗಳಾರತಿಗಳಿಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ಕಾಸುಗಳನ್ನ ಇಲ್ಲಿ ತೆಗೆದುಕೊಳ್ಳೋದಿಲ್ಲ. ಸುಮಾರು ಜನ ಭಕ್ತರೆಲ್ಲ ಬಂದಿದ್ದರು. ಸೊ ಎಂಜಾಯ್ ಮಾಡಿದ್ವಿ. ಇದು ಕೂಡ ಒಂದು ದೇವರ ದರ್ಶನ ಮಾಡಿ ನಮಗೆ ಖುಷಿ ಆಯಿತು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸೊ ಇದರಿಂದ ಮುಂದೆ ಹೋದರೆ ನಮಗೆ ಶ್ರೀನಿವಾಸ ಕ್ಷೇತ್ರ ಸಿಗುತ್ತೆ. ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಭಾಳ ಖುಷಿ ಆಯಿತು. ಆಂಜನೇಯ ಸ್ವಾಮಿ ದರ್ಶನ ಮಾಡಿದ್ವಿ, ನರಸಿಂಹಸ್ವಾಮಿ ದೇವಸ್ಥಾನದ ದರ್ಶನ ಮಾಡಿದ್ವಿ. ಸಂಜೆ ವಾತಾವರಣವನ್ನು ಎಂಜಾಯ್ ಮಾಡಿದ್ವಿ. ಲೈಟಿಂಗ್ಸ್ ಎಲ್ಲ ಭಾಳ ಅಟ್ರ್ಯಾಕ್ಟ್ ಅನ್ನಿಸ್ತಾಯಿತ್ತು. ದೇವಸ್ಥಾನ ರಾಜಗೋಪುರ ಆಗಿರ್ಬೋದು, ಒಳಗಡೆ ದೇವಸ್ಥಾನದ ಪ್ರಾಂಗಣಗಳಲ್ಲಿ ಲೈಟ್ ಹಾಕಿರುವಂಥದ್ದೆಲ್ಲನೂ ಕೂಡ ನಮಗೆ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಸೊ ಇದು ನೋಡಿದ್ರೆ ನಾವು ಹರಿಹರಪುರದ ಮಠ ನೋಡ್ದಂಗೆ ಆಗ್ತಾಯಿತ್ತು. ತುಂಬ ಖುಷಿಯಾಯಿತು, ಚೆನ್ನಾಗಿತ್ತು ದೇವಸ್ಥಾನ, ಎಂಜಾಯ್ ಮಾಡಿದ್ವಿ. ಸೊ ಈ ದೇವರ ದರ್ಶನವನ್ನು ಮಾಡಿ ಇಲ್ಲಿಂದ ನಾವು ಹೊರಟ್ವಿ. ನೋಡಿ, ಅಲ್ಲಿ ಸಾಲು ಮರದ ತೆಂಗಿನ ಮರಗಳು ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಸಾಲು ಮರದ ತೆಂಗಿನ ಮರಗಳು. ಸೊ ಮತ್ತು ನವಿಲುಗಳಿದ್ವು ಇಲ್ಲಿ, ಒಂದೆರಡು ಮೂರು ನವಿಲುಗಳಿದ್ವು. ಭತ್ತದ ಗದ್ದೆಯಲ್ಲಿ ಆಹಾರ ತಿಂತಾಯಿದ್ವು. ಸೊ ಅದನ್ನು ಕೂಡ ನಾವು ಎಂಜಾಯ್ ಮಾಡಿದ್ವಿ. ಭತ್ತದ ಗದ್ದೆಯಲ್ಲಿ ಒಂದು ನಾಲ್ಕೈದು ನವಿಲುಗಳನ್ನ ನೋಡಿದ್ವಿ, ದೊಡ್ಡ ದೊಡ್ಡ ನವಿಲುಗಳು. ಸೊ ಅಲ್ಲಿಂದ ಹೊರಟ್ವಿ. ನೋಡಿ, ಇರುವ ಭಾಗ್ಯವನ್ನೆನೆದು ಬಾರನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಅಂತ ಹೇಳಿದರೆ. ಸೊ ಹಾಗಾಗಿ ಸೊ ಏನೇ ನಮ್ಮ ಬಂದಂತಹ ಭಾಗ್ಯವನ್ನು ನಾವು ಬಿಟ್ಟು ಹರ್ಷಕ್ಕೆ ಒಂದು ದಾರಿಯನ್ನು ನಾವು ಪರಮಾತ್ಮ ಮಾಡೇ ಮಾಡಿಟ್ಟಿರ್ತಾನೆ. ಸೊ ಹಾಗಾಗಿ ಹೊಸ ಹೊಸ ಕ್ಷೇತ್ರಗಳಿಗೆ ನಾವು ವಿಸಿಟ್ ಮಾಡಬೇಕು. ಅಲ್ಲಿರುವಂತಹ ವಾತಾವರಣ, ದೇವಸ್ಥಾನಗಳನ್ನ, ಸಕಾರಾತ್ಮಕ ತರಂಗಗಳನ್ನ ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಸೊ ಹಾಗಾಗಿ ಈ ಕ್ಷೇತ್ರದ ನಮ್ಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಸೊ ಇದು ಕೂಡ ಇವತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ದೇವಸ್ಥಾನಕ್ಕೆ ಬಂದ್ವಿ, ಭಾಳ ಖುಷಿ ಆಯಿತು. ಸೊ ಹಾಗಾಗಿ ನೀವು ಕೂಡ ಈ ಥರ ಕ್ಷೇತ್ರಗಳಿಗೆ, ಪ್ರವಾಸಿ ಕ್ಷೇತ್ರಗಳಿಗಾಗಿರ್ಬೋದು, ದೇವಸ್ಥಾನಗಳಿಗಾಗಿರ್ಬೋದು, ಸೊ ಅಲ್ಲಿಗೆ ನಾವು ವಿಸಿಟ್ ಮಾಡಿ, ಸೊ ದೇವರ ದರ್ಶನ ಮಾಡಿ, ಸೊ ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಮನನ ಮಾಡಿಕೊಂಡು ಖುಷಿ ಖುಷಿಯಾಗಿರಬೇಕು. ಜೀವನ ಇರೋದು ಒಂದೇ. ಸೊ ಹಾಗಾಗಿ ಒಳ್ಳೊಳ್ಳೆ ವಿಚಾರ, ಒಳ್ಳೊಳ್ಳೆ ನಿಯಮಗಳನ್ನ ನಮ್ಮ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಳ್ಬೇಕು. ಸೊ ಕಷ್ಟ ಅನ್ನೋದಿರುತ್ತೆ, ಸುಖ ಅನ್ನೋದಿರುತ್ತೆ. ಹಾಗಾಗಿ ಕಷ್ಟ ಮತ್ತು ಸುಖಗಳನ್ನ ನಾವು ಎರಡೂ ರೀತಿ ಎರಡನ್ನೂ ಕೂಡ ನಾವು ಸರಿಸಮಾನವಾಗಿ ಸ್ವೀಕರಣೆ ಮಾಡಬೇಕು. ಸ್ನೇಹಿತರೆ, ಗಾಡಿಯನ್ನು ಓಡಿಸುವಾಗ ಭಾಳ ಜಾಗರೂಕವಾಗಿರಬೇಕು ನಾವು. ಜನಗಳು ಯಾವ ರೀತಿಯಾಗಿ ಡ್ರೈವ್ ಮಾಡ್ತಾರೆ ಅನ್ನುವಂಥದ್ದು ನಾವು ಪ್ರಿಡಿಕ್ಟ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ರಸ್ತೆಯಲ್ಲಿ ನಾವು ಚಾಲನೆ ಮಾಡುವಾಗ ಗಾಡಿಯನ್ನು ಸೊ ಮೈಯೆಲ್ಲ ನಾವು ಕಣ್ಣಾಗಿ ಇಟ್ಕೊಂಡಿರಬೇಕು. ಸೊ ಹಾಗಾಗಿ safety first, speed next, speed thrills but kills ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೊ ಅಪಘಾತಕ್ಕೆ ಅವಸರವೇ ಕಾರಣ. ಸೊ ನಾವು ಹಾಗಾಗಿ ನಾವು ಸಾವಕಾಶವಾಗಿ ಅಪಘಾತವನ್ನು ಆಗದೇ ಇರೋ ರೀತಿಯಲ್ಲಿ ಸೊ ನಾವು ಆದಷ್ಟು ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಸೊ ಗಾಡಿಯನ್ನು ಚಲಾಯಿಸಬೇಕು. ಸೊ ರಸ್ತೆಯಲ್ಲಿ ಎಲ್ಲ ರೀತಿಯ ಜನಗಳು ಬರ್ತಾರೆ. ಸ್ಪೀಡಾಗಿ ಹೋಗೋರು ಇರ್ತಾರೆ, ಸ್ಲೋವಾಗಿ ಹೋಗೋರು ಇರ್ತಾರೆ, ಮಧ್ಯದಲ್ಲಿ ನುಗ್ಗಿಬಿಡ್ತಾರೆ. ಸೊ ಆ ಥರದ್ದೆಲ್ಲನೂ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿಕೊಂಡು ನಾವು ಗಾಡಿನ ಓಡಿಸ್ಬೇಕು. ಸೊ ಯಾರದೇ ತಪ್ಪಾಗಿದ್ರೂ ಕೂಡ ದೊಡ್ಡ ವೆಹಿಕಲ್ಸ್ಗಳು ಯಾರಿರುತ್ತೋ ಅವ್ರದ್ದೇ ತಪ್ಪು ಅಂತ ಹೇಳ್ತಾರೆ. ಸೊ ಸ್ಕೂಟ್ರವ್ರಾಗಿರ್ಬೋದು, ಕಾರವ್ರಾಗಿರ್ಬೋದು, ಅದಕ್ಕಿಂತ ದೊಡ್ಡ ವೆಹಿಕಲ್ಸ್ಗಳು ಯಾವುದಿರುತ್ತೋ ಅದೇ ವೆಹಿಕಲ್ಸ್ಗಳಿಗೆ ಅದು ತಪ್ಪು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೊ ನಾವು ಸಂಚಾರವ ನಿಯಮಗಳನ್ನು ಪಾಲಿಸಿದ್ರೂ ಕೂಡ ಜಾಗರೂಕತೆಯಿಂದ ಸೊ ರಸ್ತೆಯಲ್ಲಿರುವಂತಹ ಓಡಾಡ್ತಾ ಇರುವಂಥ ಎಲ್ಲರನ್ನೂ ಕೂಡ ಗಮನದಲ್ಲಿಟ್ಕೊಂಡು ನಾವು ಗಾಡಿನ ಓಡಿಸ್ಕೊಳ್ಬೇಕು, ಓಡಿಸ್ತಾ ಇರಬೇಕು. ಸೊ ಇಲ್ಲ ಅಂತಂದರೆ ಸೊ ಅಪಘಾತಗಳಾಗುವಂಥ ಸಂದರ್ಭಗಳಿರ್ತದೆ. ಸೊ ಗಾಡಿ ಚಲಾವಣೆ ಮಾಡುವಾಗ ಸೊ ಮೊಬೈಲ್ನಲ್ಲಿ ಬಳಕೆ ಮಾಡುವಂಥದ್ದಾಗಿರ್ಬೋದು ಅಥವಾ ಗಮನವನ್ನು ಬೇರೆ ಕಡೆ ಕೊಡುವಂಥದ್ದಾಗಿರ್ಬೋದು, ಈ ಥರದ್ದೆಲ್ಲ ಮಾಡಬಾರ್ದು. ಸೊ ಹಾಗಾಗಿ ಸೊ ನಮ್ಮ ಲಕ್ಷ್ಯವನ್ನು ನಾವು ಡ್ರೈವ್ ಮಾಡೋ ರೀತಿನ ಡ್ರೈವ್ ಮಾಡೋ ಕಡೆಯಲ್ಲಿ ನಾವು ಅದನ್ನು ನೋಡ್ತಾ ಇರಬೇಕು. ಸೊ ಹಾಗಾಗಿ ಅಪಘಾತಗಳು ಕ್ಷಣಾರ್ಧದಲ್ಲಿ ಆಗ್ಬಿಡ್ತವೆ. ಹಾಗಾಗಿ ಸೊ ನಮಗೋಸ್ಕರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಇರ್ತಾರೆ. ಸೊ ಹಾಗಾಗಿ ಆ ಅಪಘಾತಗಳಿಂದ ಅಪಘಾತಗಳಾಗದ ರೀತಿಯಲ್ಲಿ ಮುನ್ನೆಚ್ಚರಿಕೆಯಿಂದ ನಾವು ಜಾಗರೂಕತೆಯಿಂದ ಸೊ ನಾವು ಗಾಡಿಯನ್ನು ಚಲಾವಣೆ ಮಾಡಬೇಕು ಸೊ ಅಂತ ಹೇಳ್ತೀನಿ. ಬನ್ನಿ, ಇವಾಗ ನಾವು ಈ ದೇವಸ್ಥಾನದ ದರ್ಶನ ಆದ ನಂತರ ನಾವು ಮತ್ತೊಂದು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಕೂಡ ದರ್ಶನವನ್ನು ಮಾಡೋಣ.